ಸೃಷ್ಟಿಕರ್ತನಾದ ಭಗವಂತನಿಗೆ ನಮನಗಳನ್ನು ಅರ್ಪಿಸ್ತಾ, ನಾವು ಅಲ್ಲಮ ಪ್ರಭು ಅಂತಲೇ ಕರೆಯೋದು ವಿಜಯಕುಮಾರ್ ಸರನ್ನು. ಸೊ ಅವರು ಇದಕ್ಕೆ ಸುಮಾರು 50 ವರ್ಷ ಆಯಿತು ನಮ್ಮ ಅವರು ಭೇಟಿಯಾಗಿ, ಇವತ್ತು ಭೇಟಿ ಆಗ್ತಾ ಇದ್ದಾರೆ. ಅಲ್ಲಿ ಭೇಟಿ ನಮ್ಮ ಕಾರ್ತಿಕ್ ಅವರು ಅಂತ. ಕಾರ್ತಿಕ್ ಅವರು ಬಂದು ಹೇಳಿದ್ರು, ಅಮ್ಮ ಈ ಥರ ಪ್ರವಚನ ಇದೆ, ನೀವು ಬರಬೇಕು ಅಂತ ಹೇಳಿ. ಮೊದಲೇ ದಿವಸ ಬನ್ನಿ ಅಂದರು, ನನಗೆ ಯಾವುದೋ ಕಾರ್ಯಕ್ರಮ ಇತ್ತು, ಬರಲಿಕ್ಕಾಗಿಲ್ಲ. ನಿನ್ನೆ ಹೇಳಿದರು, ಅಮ್ಮ ಕ್ಲೋಸಿಂಗ್ ಪ್ರೋಗ್ರಾಮ್ ಇದು ಅಂತ. ಸರಿ ಹೋಗೋಣ ಅಂಥೇಳಿ ಮಾಡಿದ್ದು. ಅಂದರೆ ನನ್ನ ಕಲ್ಪನೆ ಇದ್ದಿದ್ದು ಈ ದಿನ ಇರ್ತಕ್ಕಂಥ ಕಲ್ಪನೆ ಭಾಳ ಅಜಗಜಾಂತರ ವ್ಯತ್ಯಾಸ. ಡಾಕ್ಟ್ರೇಟ್ ಆಗೋಗಿದೆ, ಅದು ಭಾಳ ಖುಷಿ. ಅಲ್ಲಮ ಪ್ರಭುಗಳ ಪಾದಕರ್ಮಗಳಿಗೆ ನಮನಗಳನ್ನು ಅರ್ಪಿಸ್ತಾ ನಿಮ್ಮೆಲ್ಲ ಶರಣರಿಗೆ ನಾನು ಶರಣ ಶರಣಾರ್ಥಿಯನ್ನು ಅರ್ಪಿಸ್ತೇನೆ. ಪುಟಾಣಿ ಲಲಿತೆಗೆ ಭಗವಂತನ ಆಶೀರ್ವಾದ ಸದಾ ಇರಲಿ ಅಂತೇಳಿ ಅವನಲ್ಲಿ ಪ್ರಾರ್ಥಿಸ್ಕೊತೇನೆ. ಒಳ್ಳೆ ಪ್ರವಚನಕಾರ ಆಗ್ತೇನೆ, ಆಗಲಿ. ಈ ದಿನ ಬಹುಶಃ ಅದೃಷ್ಟನೇ ಅನಿಸುತ್ತೆ. ಯಾಕೆಂದರೆ ಸ್ವಾಮೀಜಿಯವರು ಹಾಡಿದಂಥ ಆ ಹಾಡಿದೆಯಲ್ಲ, ಹೂವು ಅರಳಿತು ಅಂತ. ಹಾಗೆ ಹೂವು ಅರಳಿತು, ಅದರ ಸುಗಂಧ ಅರಳಿತು, ಪ್ರಸಾರ ಆಯಿತು ಅಂಥೇಳಿ. ಹಾಗೆ ಸ್ವಾಮೀಜಿಗಳು ಮಾಡಿದಂಥ ಒಂದು ವಚನಗಳು ಹೇಗಿದೆಯಪ್ಪ ಅಂತಂದರೆ ಅರಳು ರೀತಿಯಲ್ಲೇ ಇದೆ. ಒಂದೊಂದು ಪದಗಳ ಅರ್ಥವನ್ನು ಹೇಳ್ತಾ ಇದು ಜೀವನಕ್ಕೆ ಆಧಾರ ಆಗತ್ತೆ ಅಂತ ಹೇಳಿ ಅದನ್ನು ವಿವರಣೆ ಮಾಡಿ ಹೇಳ್ತಾ ಇದ್ದಾರೆ. ಪಂಚೇಂದ್ರಿಯಗಳನ್ನು ಹೇಗೆ ಲಗಾಮಾಕಿ ಇಟ್ಕೊಳ್ಬೇಕಂತ ಅಲ್ಲಮ ಪ್ರಭು ಹೇಳಿದಂಥ ಆ ವಚನದ ಅರ್ಥವನ್ನು ಹೇಳಿ ಮನಸ್ಸಿಗೆ ತಂದರೆ ಅದನ್ನು ಪಂಚೇಂದ್ರಿಯಗಳಿಗೆ ತಂದು ಹೋಲಿಸೋದು. ಈ ರೀತಿ ಒಂದೊಂದು ಒಂದೊಂದನ್ನು ಸಹ ವಿವರಣೆಯಾಗಿ ಹೇಳ್ತಕ್ಕಂಥದ್ದು ಒಂದು. ಬಸವಣ್ಣವರು ಹೇಳಿದ್ದಾರೆ ಎಲ್ಲರನ್ನ ಹಿಂಬಿಟ್ಕೋ ಅಂತ. ಹಾಗೆ ನಮ್ಮ ವಿಜಯಕುಮಾರ್ ಸ್ವಾಮೀಜಿಗಳು ಎಲ್ಲರನ್ನೂ ಹಿಂಬಿಟ್ಕೋತಾರೆ, ಚಿಕ್ಕವರನ್ನಾಗಲಿ ದೊಡ್ಡವರನ್ನಾಗಲಿ ಮುದುಕರನ್ನಾಗಲಿ ಎಲ್ಲರನ್ನ ಹಿಂಬಿಟ್ಕೊಳ್ಳುವಂಥ ಒಂದು ಭಾವನೆ ಇದೆಯಲ್ಲ, ಆ ಮಮತೆ ಇದೆಯಲ್ಲ, ಅದು ಇವರಲ್ಲಿ ಕಾಣ್ತಾ ಇದೆ. ಇವ್ರನ್ನ ಕಂಡ್ರೆ ಸ್ವಲ್ಪ ಭಯ ಇತ್ತು ನಮಗೆ, ಯಾಕೆಂದರೆ ಅದು ಸ್ವಾಮೀಜಿ ಈಗ ಎಲ್ಲ ಹೋಗ್ಬಿಟ್ಟಿದೆ, ಎಲ್ಲರನ್ನ ಹಿಂಗೆ ಬಿಟ್ಕೋತಾರೆ. ಹಿಂಗೆ ಬಿಟ್ಕೊಂಡು ಅವರಲ್ಲಿರ್ತಕ್ಕಂಥ ಮೊದಲು ಅವ್ರು ಕೇಳೋದಿನ್ನು ಬಂದ ತಕ್ಷಣ ಆರೋಗ್ಯವಾಗಿದ್ದೀರಾ ಅಂತ ಕೇಳ್ತಕ್ಕಂಥದ್ದು. ಯಾಕೆ ಕೇಳ್ತಾರೆ ಅಂದರೆ ಈಗಿನ ಕಾಲದಲ್ಲಿ ಎಲ್ಲರಿಗೂ ಒಂಚೂರು ಅನಾರೋಗ್ಯ ಇದ್ದೇ ಇರುತ್ತೆ ಅಂತೇಳಿ. ನಾನು ಬಂದ ತಕ್ಷಣ ಅದೇ ಕೇಳಿದ್ರು, ಏನಾಯಿತು, ಕಾಲು ನೋವು, ಇನ್ನೇನಿದೆ, ಇನ್ನೇನಿಲ್ಲ. ಆಮೇಲೆ ಯೋಚನೆ ಮಾಡಿದೆ ಅಲರ್ಜಿ ಇದೆ ಅಂತ, ಮಲ್ಲಿಗೆ ಹೂವು ಅಲರ್ಜಿ, ಸೆಂಟು ಆಗಲ್ಲ, ಧೂಳು ಆಗಲ್ಲ, ಘಾಟ್ ಆಗಲ್ಲ, ತಕ್ಷಣವೇ ಕೆಮ್ಮು ಬರುತ್ತೆ, ಅದಕ್ಕೆ ಮಾಸ್ಕ್ ಹಾಕೊಂಡಿರ್ತಕ್ಕಂಥದ್ದು. ಅದು ಹೇಳಿದ್ರೆ ಅದನ್ನು ನಾನು ರೆಡಿ ಮಾಡ್ತೀನಿ ಅಂತ. ಈ ಶಕ್ತಿ ಎಲ್ಲಿಂದ ಬಂತು ಅದನ್ನು ಕೇಳಿ, ಶಕ್ತಿ ಎಲ್ಲಿಂದ ಬಂತು? ಅಮ್ಮ, ನಾನು ಹಿಮಾಲಯದಲ್ಲಿ ತಪಸ್ಸು 25 ವರ್ಷಗಳ ಕಾಲ ಮಾಡಿದೆ. ಮತ್ತೆ ಶ್ರೀಶೈಲದಲ್ಲಿ
ಕದಲಿವನ.
ಕದಳಿವನ ಗುಹೆ ಅಲ್ಲಿ ಮಾಡಿದೆ. ಮತ್ತು ಜೋಗ್ ಫಾಲ್,
ಜೋಗ್ ಜಲಪಾತ.
ಜೋಗ್ ಜಲಪಾತ ಶಿವಮೊಗ್ಗ ಅಲ್ಲಿ ಮಾಡಿದೆ ನಾನು ಅಂತ. ಹಿಂದೆ ಒಂದ್ಸಲ ನಾವು ಅಲ್ಲಿ ಹೋಗಿದ್ವಿ, ಎಲ್ಲಿ ಇರ್ಬೋದು ಇವರು ಗೊತ್ತಿಲ್ಲ ನಮಗೆ, ನೆನಪಿತ್ತು ಅದು ಗೊತ್ತಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಹಾಗೆ ವಾಪಸ್ ಬಂದ್ವಿ. ಈಗ ಹೇಳಿದ್ರೆ ಅಲ್ಲಿ ತಡೆಗಡೆನೇ ಇದೆ, ಎಷ್ಟು ರೂಮ್ಸ್ಗಳೆಲ್ಲ ಕಟ್ಟಿದ್ದೀವಿ ಅಂತ. ಎಷ್ಟು ಧೈರ್ಯ ಕೊಡ್ತಾರೆ ಅಂದರೆ ಆ ಧೈರ್ಯಕ್ಕೇನೆ ಆ ರೋಗ ಹೋಗ್ಬಿಡುತ್ತೇನೋ ಅನಿಸುತ್ತೆ. ನೀ ಯಾಕೆ ಯೋಚನೆ ಮಾಡ್ತೀಯ, ನಾ ಇದ್ದೀನಿ, ನೀವು ಬನ್ನಿ, 13 ದಿವಸ ಬನ್ನಿ, 8 ದಿವಸ ಬನ್ನಿ, 10 ದಿವಸ ಬನ್ನಿ, 20 ದಿವಸ ಬನ್ನಿ, 30 ದಿವಸ ಬನ್ನಿ, 30 ದಿವಸ ನಿಮ್ಮೆಲ್ಲ ರೋಗಗಳು ಮುಕ್ತಾಯ ಆಗ್ಬಿಡುತ್ತೆ. ಯಾರು ಹೇಳ್ತಾರೆ? ಈಗ ಮಾತಾಡಿದವರು ಹೇಳಿದರು, ಈ ರೀತಿ ನಾನು ಸ್ವಾಮೀಜಿಗಳನ್ನ ನೋಡಿಲ್ಲ ಅಂತ. ಖಂಡಿತ ಇವರು ಮಾಡ್ತಕ್ಕಂಥ ವಚನಗಳ ಸಾರವನ್ನು ಎಷ್ಟು ಚಂದ ತಿಳಿಸಿ ನಮಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ, ಪಂಚೇಂದ್ರಿಯಗಳನ್ನು ಹಿಡಿದಿಟ್ಕೋಬೇಕು ಅಂತ ಬಹಳ ವಿವರಣೆಯಾಗಿ ಹೇಳಿದರು. ಅದು ಇನ್ನೂ ಸ್ವಲ್ಪ ಸಮಯ ಇದ್ದರೆ ಇನ್ನೂ ತುಂಬ ಹೇಳ್ತಾ ಇದ್ರು. ಆದರೆ ಅಲ್ಲಮ ಪ್ರಭುವನ್ನು ಇವರು ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದಾರೆ. ನಮ್ಮ ವಿಜಯಕುಮಾರ್ ಅವರು, ಡಾಕ್ಟರ್ ವಿಜಯಕುಮಾರ್ ಸಾಕ್ಷಾತ್ಕಾರ ಮಾಡ್ತಾರೆ ಅಲ್ಲಮ ಪ್ರಭು. ನಂಗೆ ಗೊತ್ತಿಲ್ಲ, ನನಗೆ ಅರಿವಿಲ್ದಂಗೆ ಅಲ್ಲಮ ಪ್ರಭು ಅಂತಲೇ ಹೇಳೋದು ನಾನು ಅವರಿಗೆ. ಇದನ್ನು ವಚನಗಳನ್ನು ತಮ್ಮ ಇಡೀ ರಕ್ತ ಕಣಗಳಲ್ಲಿ ಸಹ ತುಂಬಿಟ್ಕೊಂಡಿದ್ದಾರೆ. ಅದು ಬಾಯಲ್ಲಿ ಬರ್ತಾ ಇದ್ದಂಗೆ ಹಾಗೆ ಬರ್ತಾನೆ ಇರುತ್ತೆ. ಅಷ್ಟು ತಪಸ್ಸು ಮಾಡಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಮಾನವನಾಗಿ ಇದ್ದು ಸಾಧನೆ ಮಾಡಿ ತಪಸ್ಸು ಮಾಡಿ ಪುಣ್ಯ ಫಲವನ್ನು ಅನುಭವಿಸ್ಕೊಂಡು ಇನ್ನೊಬ್ಬರಿಗೆ ಧಾರೆ ಎರಿತಾ ಇದ್ದಾರೆ. ನನ್ನ ಭಾವನೆ ಇನ್ನೊಬ್ಬರಿಗೆ ಎಲ್ರಿಗೂ ಇವರು ಅವರು ಅಂತೇನಿಲ್ಲ, ಬರ್ತೀರಾ ಬನ್ನಿ, ಎಷ್ಟು ಜನ ಬನ್ನಿ ಬನ್ನಿ, ನಾನು ಆ ಒಂದು ಶಕ್ತಿಯನ್ನು ಹೇಗೆ ಬರುತ್ತೆ ಇವರಿಗೆ, ಆ ತಪಸ್ಸಿನ ಶಕ್ತಿನೇ ಅವರಿಗೆ ಆ ಭಗವಂತ ಕೊಟ್ಟಿದ್ದಾನೆ. ಅಲ್ಲಮ ಪ್ರಭು ಅಂದರೆ ಅವ್ರಿಗೆ ಬಹಳ ಇಷ್ಟ. ಸೊ ಅದಕ್ಕೆ ನಾನು ಅಲ್ಲಮ ಪ್ರಭು ಅಂತವರಿಗೆ ನಾಮಕರಣ ಮಾಡಿದೆ ಅನಿಸುತ್ತೆ. ನಾನು ಅವ್ರಿಗೂ ಕಾರ್ತಿಕಂಗೂ ಹೇಳಿದೆ ಅಲ್ಲಮ ಪ್ರಭು ಅಂತ ಹೇಳಿಬಿಟ್ಟು ಅಂತ. ಸೊ ಇಲ್ಲಿ ನೋಡ್ತು ಅಂತಂದರೆ ಅಲ್ಲಮ ಪ್ರಭುವನ್ನು ಇವ್ರನ್ನೇ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದಾರೆ. ಎಲ್ಲೋ ಒಂದ್ಸರಿ ಅಲ್ಲಮ ಪ್ರಭುನೇ ಮಾತಾಡ್ತಿದ್ದಾರಾ ಅನ್ನೋ ಭಾವನೆಯೂ ಬರುತ್ತೆ ನಮಗೆ. ಸೊ ಅಷ್ಟೇ, ಏಕೆಂದರೆ ಸಮಯ ತುಂಬ ಆಗಿರೋದ್ರಿಂದ ಅವರು ಧ್ಯಾನದ ಬಗ್ಗೆ, ಯೋಗದ ಬಗ್ಗೆ ವಿಷಯಗಳನ್ನು ಹೇಳಿದಂಥ ಅನುಭವಿಗಳು, ಅನುಭವಿಸೋರೆಲ್ಲ ಇವರು ಮಾತಾಡಿದ್ದಾರೆ. ಬಹುಶಃ ಇನ್ನೂ ಹೆಚ್ಚು ಹೆಚ್ಚು ಮಂದಿಗೆ ಇವರ ಒಂದು ಸೇವೆ ತಲುಪಬೇಕಾಗಿದೆ. ಅದು ಸ್ವರ್ಣ ಅವರು ಒಂದು ಮಾತು ಹೇಳ್ತಾರೆ, ನೀವೆಲ್ಲರೂ ಬಂದಿರಿ, ನೀವು ನೂರು ನೂರು ಜನ ಅಂತ, ನೂರು ನೂರು ಜನ ಅಂತ ಹೇಳಿದ್ರು ಸತ್ಯ. ಆ 100 ಜನ 100 ಜನಕ್ಕೆ ಹೇಳಿದ್ರೆ ಅದು 200 ಆಗುತ್ತೆ, ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಹೇಳಿದ್ರು ಸಹ. ಸೊ ಆ ರೀತಿಯಲ್ಲಿ ಸಂಘಟನೆ ಆಗಬೇಕು. ಯಾಕೆಂದರೆ ವಿಚಾರಗಳು ತುಂಬ ಇವರಲ್ಲಿ ತುಂಬಿ ತುಳುಕಾಡ್ತಾ ಇದೆ. ಆ ವಿಚಾರಗಳ ಜನಗಳಿಗೆ ತಿಳಿಸ್ಲಿಕ್ಕೆ ಸಂಘಟನೆ ಆಗಬೇಕು. ಸಂಘಟನೆ ಸಾಕಾಗ್ತಿಲ್ಲ. ಆ ಸಂಘಟನೆ ಆದಾಗ ಒಂದು ಕಡೆ ಆಧ್ಯಾತ್ಮಿಕತೆ, ಇನ್ನೊಂದು ಕಡೆ ಜೀವನವನ್ನು ಪವಿತ್ರ ಹೇಗೆ ಮಾಡಿಕೊಳ್ಳೋದು, ಮತ್ತೊಂದು ಆರೋಗ್ಯವಾಗಿರ್ತಕ್ಕಂಥದ್ದು, ಮೂರು ಸಹ ಅವರು ವಿಷಯಗಳನ್ನು ತಿಳಿಸ್ತಾ ಇದ್ದಾರೆ. ಸೊ ಅಪರೂಪದ ಬಗ್ಗೆ ಆ ಕಾಡಲ್ಲಿ, ಜಲಪಾತದ ಒಂದು ಕಾಡಲ್ಲಿ, ಅಲ್ಲಿ ತಳಗಡೆ ಇದ್ದು ಕಾಡು ಮೃಗಗಳು ಇದ್ದು ಅನಿಸುತ್ತೆ, ಇದ್ದಿದ್ದು ಯಾವುದಕ್ಕೂ ಹೆದರಿಲ್ಲ. ಯಾಕೆಂದರೆ ಅಲ್ಲಮ ಪ್ರಭು ಇದ್ದಾರೆ, ಭಗವಂತಿದ್ದಾನೆ ನನ್ನ ಕಾಪಾಡಲಿಕ್ಕೆ ಅಂತೇಳಿ ಆ ಧೈರ್ಯ ತಗೊಳ್ಳೋದಲ್ಲ, ಧೈರ್ಯ ಸ್ಥೈರ್ಯ ಅಂತ ಹೇಳಿ ಹೇಳ್ತೀವಿ, ಅದು ಅವರಲ್ಲಿ ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ. ಅದು ಯಾವುದಕ್ಕೂ ಹೆದರಲ್ಲ, ಯಾರು ಬಂದರೂ ಹೆದರಲ್ಲ ಅಂತ ಒಂದು ಗುಣ ಅವರಲ್ಲಿ ಪಡ್ಕೊಂಡಿದ್ದಾರೆ ಅವರು. ಸೊ ಅದರಿಂದ ನನಗೆಲ್ಲ ಒಂದು ಕಡೆ ಅನಿಸುತ್ತೆ, ಅವ್ರ ಮಾತು ಹೇಳಿದ್ರು, ಸ್ಕ್ಯಾನು ಅದು ಇದೆಲ್ಲ ಅಂತ. ಹಾಸ್ಪಿಟ್ಲಿಗೆ ಹೋಯ್ತು ಅಂದರೆ ಈಗಿನ ಕಾಲದಲ್ಲಿ ಗೊತ್ತಾ, ಚೆಕ್ ತಂದಿದ್ದೀರಾ, ಎಷ್ಟಾಗತ್ತೆ? 50,000 ನೋಡಲಿಕ್ಕೆ, ಸ್ಕ್ಯಾನ್ ಮಾಡಲಿಕ್ಕೆ. ಅದು ಸರಿ ಮಾಡಲಿಕ್ಕೆ 1 ಲಕ್ಷ ಆಗುತ್ತೋ 2 ಲಕ್ಷ ಆಗುತ್ತೋ, ನೀವು ರೆಡಿ ಇರಬೇಕಂತಾರೆ. ಇವ್ರು ಏನಿಲ್ಲ ಏನಿಲ್ಲ, ನೀವು ಬನ್ನಿ ನಾನು ರೆಡಿ ಮಾಡ್ತೀನಿ ಅಂತ. ಈ ರೀತಿ ಏನಾದರೂ ಪ್ರಚಾರ ಆಗಿ ಆಯ್ತಂತಂದರೆ ಡಾಕ್ಟ್ರುಗಳೆಲ್ಲ ಇವ್ರ ಮೇಲೆ ವಿರುದ್ಧ ಆಗ್ಬಿಡ್ತಾರೆ ಅನ್ನೋ ಭಯ ನಮಗೆ. ಆ ವಿರೋಧ ಇವ್ರು ಯೋಚನೆ ಮಾಡಲ್ಲ ಅವರು.
ಡಾಕ್ಟ್ರುಗಳು ನಮ್ಮ
ಯಾರು ಬರ್ತಾರೋ ಬನ್ನಿ ನೋಡೋಣ, ನನ್ನ ಸೇವೆ ನಾನು ಮಾಡ್ತೀನಿ, ನಾನೇನು ಇಲ್ಲದೆ ಮಾಡ್ತೀನಿ, ನೀವೇನು ಮಾಡ್ತೀರಿ?
ಇಲ್ಲ, ಅನೇಕ ಡಾಕ್ಟ್ರುಗಳು ನಮ್ಮಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ.
ಅವ್ರು ಡಾಕ್ಟ್ರು ಸಹ ಬಂದು ಟ್ರೀಟ್ಮೆಂಟ್ ತೊಗೊಂಡಿದ್ದಾರಂತೆ.
ಸ್ಪೆಷಲಿಸ್ಟ್ಗಳು,
ಇದು ಭಾಳ ಖುಷಿ ಆಯಿತು. ಒಂದು ಚಪ್ಪಾಳೆ ಹೊಡಿ ಎಲ್ಲರೂ ಸೇರಿ.
ದೊಡ್ಡ ದೊಡ್ಡ ಸ್ಪೆಷಲಿಸ್ಟ್ಗಳು ಬಂದಿದ್ದಾರೆ.
ಸ್ಪೆಷಲಿಸ್ಟ್ಗಳು ಬಂದಿದ್ದಾರೆ, ಒಂದು ದಾಖಲೆ ಇದು.
ವಿಡಿಯೋಗಳು ಇದೆ ಅವರವೆಲ್ಲ.
ಹಾಂ, ಅದಕ್ಕೆ ಇವ್ರು ಏನು ಮಾಡ್ತಾರೆ ಅಂದರೆ ಎಲ್ಲ ಸ್ವಯಂ ಅವ್ರೇನು ನನ್ನಷ್ಟು ನಾನೆಲ್ಲ ಮಾಡ್ಕೊಳ್ಳಿ. ಈ ಮೈಕು ನಿಮ್ಮದೇ ಅನ್ಸುತ್ತೆ, ಮೈಕು ಇವ್ರದೇ, ಫೋಟೋ ಇವ್ರದೇ, ವಿಡಿಯೋ ಇವ್ರದೇ, ಅವರೇ ಎಲ್ಲನೂ ಮಾಡ್ತಾ ಹೋಗ್ತಾರೆ. ನೋಡ್ತಾ ಇದ್ದಾರೆ ಅಪರೂಪದ ಸ್ವಾಮಿಗಳು ಅಂತಂದ್ಬಿಟ್ಟು, ಗುರುಗಳು ಅಂತ ಹೇಳೋ, ಗುರು ಗುಲಾಮನಾಗುವ ತನಕ ದೊರೆಯದನ್ನು ಗೊತ್ತಿ ಅಂತ ಏನು ಹೇಳಿದೆ. ಆ ರೀತಿ ಇನ್ನಷ್ಟು ಶಿಷ್ಯರನ್ನು ತಯಾರು ಮಾಡಲಿಕ್ಕೆ ಅದಕ್ಕೆ ಕೇಳಿದೆ, ಯಾರೋ ಇದ್ದಾರಾ ಅಂತ. ಅಮ್ಮ ಇರ್ತಾರೆ, ಪಾಪ ಸ್ಟೂಡೆಂಟ್ಸ್ ಬರ್ತಾರೆ ನನ್ನ ಹತ್ರ, ಎಲ್ಲ ಹೇಳ್ಕೊಡ್ತೀನಿ. ಅವ್ರ ತಂದೆ ತಾಯಿ ಬಂದುಬಿಟ್ಟು, ಅಯ್ಯೋ ಎಲ್ಲಿ ಇವರು ಸ್ವಾಮಿಗಳನ್ನು ಶಿಷ್ಯರಾಗಿ ಮಾಡ್ಕೊಂಡು ಬಿಡ್ತಾರೋ, ಕಾವಿ ಎಲ್ಲ ಹಾಕ್ಬಿಡ್ತಾರೆ ನಮ್ಮ ಮಕ್ಕಳಿಗೆ ಅಂದ್ಬಿಟ್ಟು ಹಂಗೆ ಕರ್ಕೊಂಡೇ ಹೋಗ್ಬಿಡ್ತಾರೆ ಅಂತಂದ್ಬಿಟ್ಟು ವಿಷಯ ತಿಳಿಸ್ತಾರೆ. ಸತ್ಯವಾದ ಮಾತು. ಅದಕ್ಕೆ ಅವ್ರು ಹೇಳಬೇಕು, ತಂದೆ ತಾಯಿಗೆ ಕಾವಿ ಹಾಕಲ್ಲ, ಅವ್ರು ಯಾವ ಬಟ್ಟೆಯನ್ನು ಹಾಕ್ಕೊಂಡು ಬರ್ತಾರೆ ಅದರಲ್ಲೇ ಬರಲಿ, ಅವ್ರಿಗೆ ಒಂದು ಒಳ್ಳೆ ವಿಚಾರಗಳು ನಾನು ತಿಳಿಸ್ತೇನೆ, ಅವರು ಮುಂದುವರೀಲಿ, ಹಾಗೆ ಅವರು 10 ಜನಕ್ಕೆ ಇದನ್ನು ಪ್ರಚಾರ ಮಾಡಲಿ ಅಂತ ಹೇಳಿಬಿಟ್ಟು ಹೇಳೋದ್ರೆ ಮಾಡ್ತಾರೆ, ಧೈರ್ಯವಾಗಿ ಕಳಿಸ್ತಾರೆ ಅಂತ ನನ್ನ ಭಾವನೆ. ಆದರೆ ನನಗೇನೆಂದರೆ ಹೇಳಲ್ಲ ಅಂತ ಅವರು ಹೇಳಲ್ಲ, ಕಾವಿ ಹಾಕಿ ಅಂತ ಹೇಳಲ್ಲ, ನೀವು ಹೇಗಾದ್ರೆ ಬನ್ನಿ, ಫ್ರೀಡಮ್.
ನಾವು ಯಾರಿಗೂ ಕಾವಿ ಹಾಕಿ ಅಂತ ಹೇಳಲ್ಲ, ನಾವು ಹೇಳಲ್ಲ. ಫ್ರೀಡಮ್, ಫ್ರೀಡಮ್, ಫ್ರೀಡಮ್.
ಯಾರು ಈ ರೀತಿ ಫ್ರೀಡಮ್ ಕೊಡೋದಿಲ್ಲ, ಇದೆಲ್ರಿಗೂ ಗೊತ್ತಿರ್ತಕ್ಕಂಥ. ನಾನು ಇವತ್ತು ಒಂಚೂರು ಸ್ಟಡಿ ಮಾಡಿದ್ನಷ್ಟೇ. ಸುವರ್ಣ ಅವ್ರು ತುಂಬ ಅವರನ್ನು ಸ್ಟಡಿ ಮಾಡಿದ್ದಾರೆ ಅನಿಸುತ್ತೆ, ಇಲ್ಲ ಮಾಡಿದ್ರೆ ಹೌದಲ್ಲ. ಸೊ ಅಷ್ಟು ನನಗೆ ಮನಸ್ಸಲ್ಲಿ ಬರ್ತಿರೋದು, ಯಾಕೆ ಕ್ಯಾಂಪ್ಗಳು ಮಾಡಬಾರ್ದು? ಕ್ಯಾಂಪ್ ಮಾಡಿದಾಗ ಒಂದು 50 ಅದರಿಂದ 100 ಹೀಗೆ ಬರಲಿಕ್ಕೆ ಸಾಧ್ಯ ಆಗತ್ತೆ. ಬಹುಶಃ ಮಾಡಿರಬಹುದು.
ಅದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆದರೆ, ಅದರಲ್ಲೂ ಬಹಳ ಮುಖ್ಯ ಬಡತನದಲ್ಲಿ, ಬಡತನ ರೇಖೆಯಲ್ಲಿರ್ತಕ್ಕಂಥ ಜನತೆಗೆ ಈ ಸೇವೆ ಬಹಳ ಮುಖ್ಯ ಅಂತ ನನ್ನ ಒಂದು ಸಾವಿರಾರು ಮಾಡಿದಾರಂತೆ.
ಸಾವಿರಾರು ಮಾಡಿದ್ದೇವೆ,
ಆದರೆ ನಮಗೆ ಬೆಳಕಿಗೆ ಬಂದಿಲ್ವೇ?
ಇವೆಲ್ಲ ಮಹಾರಾಷ್ಟ್ರ, ಉತ್ತರ ಕರ್ನಾಟಕ,
ಅದಕ್ಕೆ ಮಹಾರಾಷ್ಟ್ರ, ಉತ್ತರ ಕರ್ನಾಟಕ, ಬಿಜಾಪುರ, ಎಲ್ಲೆಲ್ಲ ಆಶ್ರಮ, ಬಿಜಾಪುರದಲ್ಲಿ ಒಂದು, ಬೆಂಗಳೂರಲ್ಲೊಂದು, ಜೋಗ್ ಫಾಲ್ಸಲ್ಲಿ ಒಂದು ಮಾಡಿದ್ದಾರೆ.
ಬಿಜಾಪುರದಲ್ಲಿ ಜೋಗ್ ಫಾಲ್ಸ್, ಜೋಗ್ ಫಾಲ್ಸ್.
ಹಾಗೆ ಎಲ್ಲ ಜಿಲ್ಲೆಗಳಲ್ಲಿ ಮಾಡಲಿ ಇನ್ನಷ್ಟು ಅಂತ ನಮ್ಮ ಒಂದು ಆಶಯ. ಸೊ ಅದರಿಂದ ಒಂದು ಸಾರಿ ನಾವು ನಮ್ಮ ಇದಕ್ಕೆ ಕರಿತೇವೆ. ಸುಮಾರು ಜನಕ್ಕೆ ಕಾಯಿಲೆಗಳಿವೆ, ಹೆಂಗೆ ಹೆಂಗೆ ಅಂತ ಹೇಳಿದ್ರಲ್ಲ, ಅದು ಇದೆ, ಅದು ಸೋರ್ತಾನೇ ಇರುತ್ತೆ. ಕ್ಯಾನ್ಸರ್ ಬಂದರೆ ಅದು ವಾಸಿ ಆಗುತ್ತಾ?
ಅದು ಯಾವ ಸ್ಟೇಜಲ್ಲಿದೆ ಅಂತ ನೋಡಬೇಕು,
2, 3, 4
ರೋಗಿಯನ್ನು ನೋಡಬೇಕು.
ರೋಗಿಯನ್ನು ನೋಡಿದರೆ ಅದನ್ನು ಸ್ಟಡಿ ಮಾಡಿ ಅದನ್ನು ಸ್ಕ್ಯಾನ್ ಮಾಡ್ತಾರೆ. ಏನು ಯಾವ ಉಪಕರಣವೂ ಬೇಡ ಸ್ಕ್ಯಾನ್ ಮಾಡಲಿಕ್ಕೆ, ಕಣ್ಮುಚ್ಕೊಂಡು ಸ್ಕ್ಯಾನ್ ಮಾಡ್ತಾರೆ. ಆ ನೋಡಿದ ತಕ್ಷಣ ಇದೇ ಮಟ್ಟದಲ್ಲಿದೆ, ಈ ಮಟ್ಟಕ್ಕೆ ಇದನ್ನು ನಾನು ಇಳಿಸ್ಬೋದು, ಈ ರೀತಿ ಮಾಡ್ಬೋದು ಅನ್ನೋದು ಅವರಿಗೆ ಅದು ಬರ್ತಾ ಹೋಗುತ್ತೆ. ಅಂದರೆ ಭಗವಂತ ಆ ಒಂದು ಶಕ್ತಿಯನ್ನು ಅವರು ಕೊಟ್ಟಿದ್ದಾರೆ. ನಮಗೆಲ್ಲರೂ ಭಾಳ ಸಂತೋಷ ಆಯಿತು. ಇದೇ ಫಸ್ಟು ನಾನು ಇವರ ಒಂದು ಪ್ರವಚನ ಕೇಳಿದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಖುಷಿ ಆಯಿತು. ಆದರೆ ಜನತೆ ಇನ್ನೂ ಹೆಚ್ಚು ಬಂದಿದ್ರೆ ಇನ್ನೂ ಖುಷಿ ಆಗ್ತಾಯಿತ್ತು. ಅವ್ರು ಅದನ್ನು ಯೋಚನೆ ಮಾಡಲ್ಲ, ಎಷ್ಟು ಜನ ಇದ್ದಾರೆ ಕೂತ್ಕೊಳ್ಳಿ ಅಲ್ಲೇ, ಸಾಕಿಷ್ಟು ಜನ ಅಂತ ಹೇಳಿಬಿಟ್ಟು ಪ್ರವಚನ ಶುರು ಮಾಡೇ ಬಿಟ್ಟರು. ಅದು ಯಾರು ಬರಲಿ ಯಾರಾದರೂ ಹೋಗಲಿ, ಆದರೆ ಯಾರು ಗಮನವಿಟ್ಟು ಕೇಳ್ತಾರೆ ಅವರಿಗಿದು ಉಪಯೋಗ ಆಗಲಿ, ಯಾರು ಉಪಯೋಗ ಪಡ್ಕೋತಾರೆ ಮಾಡ್ಕೊಳ್ಳಿ ಅನ್ನೋ ಒಂದು ಸ್ವಾರ್ಥತೆ ಇಲ್ಲ ಇವರಿಗೆ, ನಿಸ್ವಾರ್ಥತೆಯಿಂದ ಸೇವೆ ಮಾಡ್ತಿದ್ದಾರೆ. ಭಗವಂತ ಅವರಿಗೆ ಎಸ್ಪೆಷಲಿ ಅಲ್ಲಮಪ್ರಭು, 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 ಒಂದೊಂದು ರಕ್ತ ಕಣಗಳಲ್ಲೂ ಸಹ ಅಲ್ಲಮಪ್ರಭು ತುಂಬಿಟ್ಕೊಂಡಿದ್ದಾರೆ ಅವರು. ಅವರೇ ಇವರು ಇನ್ನೂ ಹೆಚ್ಚು ಆಯುಷ್ ಕೊಡಿ, ಆರೋಗ್ಯ ಇದೆ, ಆಯುಷ್ ಕೊಡಿ, ನಮಗೆಲ್ಲರಿಗೂ ಬೇಕು ಅಂತ ಹೇಳ್ತಾ ಆ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಾಧಾರಣ ನಾನು ನನ್ನ ಮಾತು ಮುಗಿಸಿದಾದ ನಂತರ ಭಾರತ ಮಾತೆಗೆ ಒಂದು ಘೋಷಣೆ ಕೂಗುತ್ತೆ. ಕೂಗ್ಲ?
ಕೂಗಿ ಕೂಗಿ ಕೂಗಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜಯ.
ಧನ್ಯವಾದ.